ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದಿನಿಂದ ಕಬ್ಬನ್ ಪಾರ್ಕ್ನಲ್ಲಿ ಪುಷ್ಪಮೇಳ ಆರಂಭ ಆಗ್ತಾ ಇದೆ. ಇಪ್ಪತ್ತೇಳರಿಂದ ಹನ್ನೊಂದು ದಿನಗಳ ಕಾಲ ಕಬ್ಬನ್ ಪಾರ್ಕ್ ಫ್ಲವರ್ ಶೋ ಆರಂಭ ಆಗ್ತಾ ಇದೆ. ಕೆಲವು ಪ್ರಮುಖ ರಸ್ತೆಗಳಲ್ಲಿ ವಾಹನ ಸಂಚಾರವನ್ನು ಕೂಡ ನಿರ್ಬಂಧ ಮಾಡಲಾಗಿದೆ. ಫ್ಲವರ್ ಶೋ ವೇಳೆ ಟ್ರಾಫಿಕ್ ಜಾಮ್ ಹೆಚ್ಚಾಗುವ ಸಾಧ್ಯತೆ ಇದೆ. ಹಾಗಾಗಿ ಹೈ ಸೆಕ್ಯೂರಿಟಿಯನ್ನು ಕೂಡ ನೀಡಲಾಗಿದೆ. ಬಾಲಭವನ ಬ್ಯಾಂಡ್ ಸ್ಟ್ಯಾಂಡ್ ರಸ್ತೆ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಹತ್ತು ವರ್ಷಗಳ ಬಳಿಕ ನಡೀತಾ ಇರುವಂತಹ ವಿಶೇಷ ಪುಷ್ಪ ಮೇಳ ಇದು. ಪುಷ್ಪ ಪ್ರದರ್ಶನದ ಜೊತೆ ಕಲಾ ಸಂಸ್ಕೃತಿಯ ಹಬ್ಬ ಅಲಂಕ್ ಹಬ್ಬವನ್ನ ಕೂಡ ಆಚರಿಸಲಾಗ್ತಾ ಇದೆ. ಅಲಂಕಾರಿಕ, ದೇಸಿ, ವಿದೇಶಿ ಹಾಗೂ ಕುಂಡಗಳಿಂದ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಪುಷ್ಪಗಳಲ್ಲಿ ಪ್ರಾಣಿ ಆಕೃತಿ, ಮಕ್ಕಳ ಆಕರ್ಷಿಸುವಂತಹ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿದೆ. ವಿಶೇಷ ಪುಷ್ಪ ಮೇಳದಲ್ಲಿ ಇಪ್ಪತ್ತೈದು ಸಾವಿರ ಕುಂಡಗಳ ಬಳಕೆಯನ್ನ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಆರರಿಂದ ಸಂಜೆ ಏಳು ಗಂಟೆಯವರೆಗೂ ಕೂಡ ಪ್ರದರ್ಶನವನ್ನ ನೀಡಲಾಗುತ್ತೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ವಿವಿಧ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ವಿವಿಧ ಪುಷ್ಪಗಳನ್ನ ಕೂಡ ಅಲ್ಲಿ ಇರಿಸಲಾಗಿದೆ. ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸಾಕಷ್ಟು ಜನ ಆಗಮಿಸೋದ್ರಿಂದ ಸೆಕ್ಯೂರಿಟಿಯನ್ನ ಕೂಡ ಆಯೋಜನೆ ಮಾಡಲಾಗಿದೆ.
ಇಲಾಖೆಯಿಂದಾನೇ ಅದನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇನ್ನೂ ಜಾಸ್ತಿ ಪ್ರದರ್ಶಿಕೆಗಳು ಮತ್ತು ಬೇರೆ ಬೇರೆ ಪಾಟ್ಸು, ಡಿಫ್ರೆಂಟ್ ವೆರೈಟೀಸು, ಒಂದು ಹೆಚ್ಚು ಕಮ್ಮಿ ಐವತ್ತಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಜಾತಿದು ಪಾಟ್ಸ್ ಬರುತ್ತೆ. ಇಲ್ಲಿ ವಿಶೇಷವಾಗಿ ಈ ಸರಿ ನಾವು ತಗೊಳ್ತಾ ಇರೋದು ಹಂಪಿ ರಥ. ಹಂಪಿ ರಥನ ನಾವು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಾಡ್ತಾ ಇದ್ವಿ. ಮತ್ತು ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂಥದ್ದು ಡಾಲ್ಫಿನು, ಫಿಶಸ್ಸು, ಈ ಥರದ್ದು ಬೇರೆ ಬೇರೆ ಒಂದು ಫ್ಲೋರಲ್ ರೆಪ್ಲಿಕಾಸು ಇಲ್ಲಿ ಬರುತ್ತೆ. ಆನೆ, ಈ ಥರದ್ದೆಲ್ಲ ಬರ್ತಾ ಇದೆ. ಅವ್ರಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆಯಿಂದಾನೇ ಅದನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇನ್ನೂ ಜಾಸ್ತಿ ಪ್ರದರ್ಶಿಕೆಗಳು ಮತ್ತು ಬೇರೆ ಬೇರೆ ಪಾಟ್ಸು, ಡಿಫ್ರೆಂಟ್ ವೆರೈಟೀಸು, ಒಂದು ಹೆಚ್ಚು ಕಮ್ಮಿ ಐವತ್ತಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಜಾತಿದು ಪಾಟ್ಸ್ ಬರುತ್ತೆ. ಇಲ್ಲಿ ವಿಶೇಷವಾಗಿ ಈ ಸರಿ ನಾವು ತಗೊಳ್ತಾ ಇರೋದು ಹಂಪಿ ರಥ. ಹಂಪಿ ರಥನ ನಾವು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಾಡ್ತಾ ಇದ್ವಿ. ಮತ್ತು ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂಥದ್ದು ಡಾಲ್ಫಿನು, ಫಿಶಸ್ಸು, ಈ ಥರದ್ದು ಬೇರೆ ಬೇರೆ ಒಂದು ಫ್ಲೋರಲ್ ರೆಪ್ಲಿಕಾಸು ಇಲ್ಲಿ ಬರುತ್ತೆ. ಆನೆ, ಈ ಥರದ್ದೆಲ್ಲ ಬರ್ತಾ ಇದೆ. ಅವ್ರಲ್ಲಿ ನಮ್ಮ ತೋಟ.